ಗಣ್ಯರಿಗೆ ನಮಸ್ಕಾರ ತಿಳಿಸಿ, ಸಭೆಯಲ್ಲಿ ಉಪಸ್ಥಿತರಿರುವ ಸಭಿಕರಿಗೂ, ಕಲಾಭಿಮಾನಿಗಳಿರ್ಬೋದು, ಚಂದ್ರಹಾಸ್ ಹುಡುಗೋಡು ನಾಯಕರವರ ಅಭಿಮಾನಿಗಳಿರ್ಬೋದು, ಸಭ್ಯರಿಂದ ಕುಳಿತಿದ್ದಾರೆ, ಸಂತೋಷ ಇದೆ ನಮಗೆ. ಏಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿ 1.5 ಗಂಟೆ ಆಗಿರ್ಬೋದು ಈಗ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗಿ. ಕೆಲವರು ತ್ರಾಸಾದವರು ಎದ್ದು ಹೋಗಿರ್ಬೋದು, ಕುಳಿತವರು ಆಸಕ್ತಿಯಿಂದ ಕುಳಿತಿದ್ದಾರೆ. ಅವರಿಗೆ ತಲೆಬಾಗಿ ಸಭಾಧ್ಯಕ್ಷರ ಅನುಮತಿಯನ್ನು ಕೇಳುತ್ತಾ, ಪ್ರಶಸ್ತಿ ಸ್ವೀಕಾರ ಮಾಡಿದ್ದಕ್ಕೆ ಕರ್ತವ್ಯ ಎನ್ನುವ ಕಾರಣದಿಂದ ಹಲವು ಮಾತಾಡುವುದಿಲ್ಲ, ಕೆಲವು ಮಾತಾಡಲೇಬೇಕು. ಯಾಕೆಂದರೆ ಸಾಕಷ್ಟು ಜನ ವಿಷಯವನ್ನು ಹೇಳಿದ್ದಾರೆ, ಮತ್ತು ಚರ್ವಿತ ಚರ್ವಣ ಆಗೋದು ಬೇಡ. ಉದ್ಘಾಟಕರು ಪರಿಚಯ, ಹೆಸರು ಕೇಳಿದ ನೆನಪೇ ಹೊರತು ಕಂಡಿರಲಿಲ್ಲ, ಪರಿಚಯ ಇರಲಿಲ್ಲ. ಒಂದು ಮಾತು ಹೇಳಿದರು, ಪುಸ್ತಕ ಓದುವವರಿಲ್ಲ ಅಂತ. ಇವತ್ತು ಪ್ರಸ್ತುತದಲ್ಲಿ ಮಸ್ತಕ ಖಾಲಿ ಇಲ್ಲ, ಪುಸ್ತಕ ಓದುವುದು ಹೇಗೆ? ಈಗ ತಿಳಿದುಕೊಳ್ಳುವ ಕಾಲ ಅಲ್ಲ, ತಿಕ್ಕುವ ಕಾಲ. ಯಾಕೆ ಹೇಳ್ತೇನೆ ಕೇಳಿದರೆ, ಈ ರಂಗಭೂಮಿಯಲ್ಲಿ 38 ವರ್ಷ ಏನೋ ನನಗಿರುವ ಆಸಕ್ತಿಯಲ್ಲಿ ನನ್ನ ದೇಹದ ಶಕ್ತಿಯನ್ನು ರಂಗಭೂಮಿಗೆ ಹಾಕಿ ಆ ಕಲಾಮಾತೆಯನ್ನೇ ನಂಬಿ ಅವಳು ಕೊಟ್ಟ ಪ್ರಸಾದವನ್ನು ಒಪ್ಪಿ ನನ್ನ ಸಂಸಾರವನ್ನು ಸಂತೋಷದಿಂದ ಸಾಗಿಸ್ತಾ ಇರುವ ಒಬ್ಬ ಕಲಾವಿದನಾಗಿ ನನಗಿರುವ ನೋವು ಇದು ಅಷ್ಟೇ. ಯಾಕೆ ಕೇಳಿದರೆ, ಈಗೆಲ್ಲದೂ ಗೂಗಲಲ್ಲಿ ಓಪನ್ ಮಾಡಿದರೆ ಬರ್ತದೆ. ರಾಮನೂ ಬರ್ತಾನೆ, ರಾವಣನೂ ಬರ್ತಾನೆ, ವಾಲ್ಮೀಕಿನೂ ಬರ್ತಾನೆ, ಇನ್ನೇನು ಶಂಭೇಗೌಡರು ಬರ್ತಾರೆ, ಚಿಟ್ಟಾಣಿಯವರು ಬರ್ತಾರೆ. ಯಾಕೆ ಬೇಕು? ಯಾರಿಗೆ ಬೇಕು? ಯಾವ ಪುರುಷಾರ್ಥಕ್ಕಾಗಬೇಕು? ಓಡಾಡುವ ಕಲಾವಿದನಿಗೆ ದಿನಕ್ಕೆ 3 ಕಾರ್ಯಕ್ರಮ ಸಿಗುವ ಈ ಕಾಲಕ್ಕೆ ತಿಳ್ಕೊಳ್ಳುವ ಕಾಲ ಯಾಕೆ ಬೇಕು ಯಾರಿಗೆ? ನಾವೆಲ್ಲ ನನ್ನ 11ನೇ ವರ್ಷದಲ್ಲಿ ಬೆಳವರಿಗೆ ಕುಳಿತು ಮೂರು ಮೂರು ಪಾತ್ರವನ್ನು ಮಾಡಿದ್ರೋ, ತಾಳಮದ್ದಲೆಯಲ್ಲಿ 2-3 ಅರ್ಥ ಹೇಳಿದರೆ 4 ಅಣೆ ಹಣ ಕೊಡ್ತಿದ್ರು. 4 ಅಣೆ, ಅದು ಹಣ ಅಲ್ಲ, ಗೌರವಧನ. ಅದನ್ನು ಪ್ರಸಾದ ಎಂಬ ಭಾವದಿಂದ ನಾವು ಸ್ವೀಕರಿಸಿದವರು. ಆವತ್ತಿನ ಶ್ರದ್ಧೆ ಇವತ್ತು ನನ್ನನ್ನು ಈ ವೇದಿಕೆಯಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡುವುದಕ್ಕೆ ಅನುವು ಮಾಡಿಕೊಟ್ಟಿದೆ.
ಇವತ್ತಿನ ಮಕ್ಕಳಿಗೆ ಶ್ರದ್ಧೆಯೇ ಇಲ್ಲ. ವಿಳಾಸಕ್ಕೆ ಮಾತ್ರ ಅಪ್ಪ ಬೇಕು, ತಾನಿಂಥವನ ಮಗ ಅಂತ ಹೇಳ್ಕೊಳ್ಳಿಕ್ಕೆ. ಆಮೇಲೆ ಅಪ್ಪನ ಹತ್ರ ಬೇಕಾದದನ್ನು ಕೇಳಲಿಕ್ಕೆ ಅಧಿಕಾರ ಬೇಕು. ನಾವು ಎಲ್ಲಿಗೆ ಬಂದಿದ್ದೇವೆ ಕೇಳಿದರೆ ಸ್ವಾತಂತ್ರ್ಯ ಎಂಬ ಶಬ್ದವನ್ನು ಮುಂದಿಟ್ಟುಕೊಂಡು ಸ್ವೇಚ್ಛೆಯಾಗಿ ವ್ಯವಹರಿಸ್ತಾ ಇದ್ದೇವೆ. ಈ ಕಾಲಕ್ಕೆ ಕಲೆ ಕಲೆಯಾಗಿ ಉಳಿತದೋ ಎಂಬ ಭಯ ಇದೆ. ಆ ಕಲಾ ಮಾತೆಯಲ್ಲಿ ಕೇಳಿಕೊಳ್ಳೋದಿಷ್ಟೇ, ಕಲೆ ಕಲಾತ್ಮಕವಾಗಿ ಉಳಿಲಿ, ಕಲೆಯ ಮೇಲೆ ಇನ್ನೊಂದು ಕಲೆ ಬೀಳದೇ ಇರಲಿ ಅಂತ ನಾನು ಬೇಡಿಕೊಳ್ತೇನೆ. ಯಾಕೆಂದರೆ ಯಕ್ಷಗಾನ ಕಲೆಯಲ್ಲಿ ಎಲ್ಲವೂ ಇದೆ, ಅದು ಎಲ್ಲರಿಗೂ ಇದೆ. ಅದರಲ್ಲಿ ಪಾಲು ಪ್ರಧಾನವಾಗಿ ಪಾಲಿರೋದು ಮೂರವರಿಗೆ: ಒಬ್ಬ ಕಲಾವಿದನಿಗೆ, ಇನ್ನೊಬ್ಬ ಪ್ರೇಕ್ಷಕನಿಗೆ, ಇನ್ನೊಬ್ಬ ಸಂಘಟಕನಿಗೆ. ಕಲಾವಿದ ತಾನು ಮುಖಕ್ಕೆ ಬಣ್ಣ ಹಚ್ಚಿ, ಕಾಲಿಗೆ ಗೆಜ್ಜೆ ಕಟ್ಟಿ, ಬಣ್ಣದ ಮನೆಯಲ್ಲಿ ಸಿದ್ಧವಾದ ವೇಷವನ್ನು ರಂಗಭೂಮಿಗೆ ತಂದು ಪಾತ್ರವನ್ನು ಆಗಿಸುವಲ್ಲಿ ತಾನು ಆ ದಿನ ಪ್ರದರ್ಶನಗೊಳ್ಳಬಹುದಾದ ಕಥೆಯಲ್ಲಿ ತಾನು ಒಪ್ಪಿಕೊಂಡ ಪಾತ್ರದ ಮುಖೇನ ಸಮಾಜಕ್ಕೆ ಶುದ್ಧ ಸಂದೇಶವನ್ನು ಕೊಡುವುದಕ್ಕೆ ಪ್ರಯತ್ನ ಮಾಡಬೇಕು. ಕತೆ ಯಾವುದೇ ಇರಲಿ, ಪೌರಾಣಿಕ ಇರಲಿ, ಸಾಮಾಜಿಕವೇ ಇರಲಿ, ಕಾಲ್ಪನಿಕವೇ ಆಗಲಿ, ಕಲೆಯ ಆಶಯ ಏನು ಎಂಬುದು ಮೂಲ ತಿಳುವಳಿಕೆ ಬೇಕು ಕಲಾವಿದನಿಗೆ. ಈ ಕಲೆ ಸಮಾಜಕ್ಕೆ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಟ್ಟಿಕೊಳ್ಳುವುದಕ್ಕಾಗಿ ಹುಟ್ಟಿಕೊಂಡ ಕಲೆ ಅಂತ ನನ್ನ ಭಾವನೆ. ಅದನ್ನು ಮರಿಬಾರದು ಕಲಾವಿದ. ಹಣಕ್ಕಾಗಿಯೇ ದುಡಿಯುವ ಮಾಧ್ಯಮ ಇದಲ್ಲ, ಪ್ರಾಮಾಣಿಕವಾಗಿ ಹೇಳ್ತೇನೆ. ಇದು ಹಣಕ್ಕಾಗಿ ದುಡಿಯೋದಲ್ಲ. ಸಂಘಟಕರು, ಉದ್ಘಾಟಕರು ಹೇಳಿದ್ದಾರೆ ಹೆಚ್ಚು ಸಂಪಾದನೆ ಇಲ್ಲ ಅಂತ. ನಾವು ಹೆಚ್ಚು ಬಯಸೋದಿಲ್ವ, ಇದ್ದಿದ್ದು ನಮಗೆ ಹೆಚ್ಚಾಗಿ ಸಲ್ಲಲ್ಲಿ ಅಂತ ಬಯಸ್ತೇವೆ ಅಷ್ಟೇ. ಯಕ್ಷಗಾನ ಕಲಾವಿದರು, ಯಕ್ಷಗಾನ ಕಲಾವಿದರಿಗೆ ಸಂಬಳ ಎಂಬ ಶಬ್ದ ಪ್ರಯೋಗ ಇಲ್ಲ, ಸಂಭಾವನೆ ಎನ್ನುವ ಶಬ್ದ ಪ್ರಯೋಗವೇ ಇದೆ. ಅದು ಇರೋದು ಈ ಪ್ರಚುತಲದಲ್ಲಿ ಎರಡೇ, ಒಬ್ಬ ಯಕ್ಷಗಾನ ಕಲಾವಿದನಿಗೆ ಸಂಭಾವನೆ, ಇನ್ನೊಬ್ಬ ಪುರೋಹಿತನಿಗೆ ಸಂಭಾವನೆ. ಕಾರಣ ಏನು ಕೇಳಿದರೆ, ಕಾರ್ಯಕ್ರಮ ಆದಮೇಲೆ ಕೊಡುವುದು, ಮೊದಲೇ ಮಾತುಕತೆ ಆಡಿ ಬರುವುದಲ್ಲ. ಹಾಗಾಗಿ ಇನ್ನು ಈ ಕಲೆ ಉಳಿಬೇಕು ಅಂತಾದರೆ ಕಲಾವಿದನ ಕರ್ತವ್ಯ ಮಾತ್ರ ಅಲ್ಲ, ಪ್ರೇಕ್ಷಕರ ಕರ್ತವ್ಯ ಭಾಳ ದೊಡ್ಡದಿದೆ. ಈ ಕಲೆ ಕಲಾಭಿಮಾನಿಗಳ ಆಸ್ತಿ, ನೆನಪಿಟ್ಕೊಳ್ಳಿ. ಯಾಕೆ ಈ ಮಾತು ಹೇಳ್ತೇನೆ ಹೊನ್ನಾವರದ ಈ ನೆಲದಲ್ಲಿ ಅಂದರೆ, ಬಡಗು ಮತ್ತು ಬಡಾ ಬಡಗು ಈ ಎರಡೂ ತಿಟ್ಟಿಗೆ ಅತ್ಯಮೂಲ್ಯವಾದ ಕೊಡುಗೆ ಕೊಟ್ಟಿದ್ದು ಒಂದು ತಾಲೂಕಿದ್ರೆ ಅದು ಹೊನ್ನಾವರ ತಾಲೂಕು ಮಾತ್ರ.
ನಮ್ಮ ರೂಢಿಯಲ್ಲಿ ಯಕ್ಷಗಾನ ಚೌಕಿಯಲ್ಲಿ ಒಂದು ಮಾತು ಬರ್ತದೆ, ಉತ್ತರ ಕನ್ನಡದ ಕಲಾವಿದರಾಗಬೇಕು, ದಕ್ಷಿಣ ಕನ್ನಡದ ಯಜಮಾನರಾಗಬೇಕು ಮೇಳ ನಡೆಸಲಿಕ್ಕೆ ಅಂತ. ಅದು ಇವತ್ತಿಗೂ ಅದು ನಡೀತಾ ಇದೆ. ಕಾರಣ ಕೇಳಿದರೆ ಇಲ್ಲಿ ಶ್ರದ್ಧೆ ಶ್ರಮ ಇದೆ, ಅಲ್ಲಿ ತ್ಯಾಗ ಇದೆ. ನಮ್ಮಲ್ಲಿ ತ್ಯಾಗ ಇಲ್ಲ, ವಿಮರ್ಶೆ ಇದೆ. ನಮ್ಮಲ್ಲಿ ಶ್ರದ್ಧೆ ಇದೆ, ಶ್ರಮ ಇದೆ, ತ್ಯಾಗ ಇಲ್ಲ. ನಮಗೆ ಹಣದ ಕೊರತೆಯೂ ಇರಬಹುದು, ಮಾನಸಿಕ ಸ್ಥಿತಿಯೂ ಇರಬಹುದು. ಅಲ್ಲಿ ತ್ಯಾಗವೂ ಇದೆ, ಮೇಲಿಂದ ದಬ್ಬಾಳಿಕೆಯೂ ಇದೆ. ಏ ಹುಷಾರು, ಬೇರೆ ಮೇಳಕ್ಕೆ ಹೋದ್ರೆ ಕಾಲು ಮುರಿದು ಬಿಡ್ತೇನೆ. ಆ ದಬ್ಬಾಳಿಕೆಯು ಮತ್ತು ತ್ಯಾಗ ಎರಡೂ ಇರೋದ್ರಿಂದ ಅಲ್ಲಿ ಮೇಳ ನಡೀತದೆ. ಮತ್ತು ಭಾವನೆ ಇದೆ. ಆದರೆ ಪ್ರೇಕ್ಷಕರು ಆಸ್ತಿ, ಇದು ಕಲಾಭಿಮಾನಿಗಳ ಆಸ್ತಿ ಕೈತಪ್ಪಬಾರದು ಅಂತ ಆದರೆ ನೀವು ಜಾಗೃತರಾಗಬೇಕು. ನನ್ನನ್ನು ಒಳಗೊಂಡು ಬಂತು ನಾನು ಹೇಳೋದು, ಮಾಡುವ ಪಾತ್ರ ಅಸಂಬದ್ಧ ಅಂತ ನಿಮಗನಿಸಿದರೆ ಬಸ್ ಸ್ಟ್ಯಾಂಡಲ್ಲೋ ಯಾರದ್ದೋ ಮನೆ ಕಟ್ಟಲ ಮೇಲೋ ಎಲ್ಲೆಲ್ಲಿಯೋ ವಿಮರ್ಶೆ ಮಾಡಬೇಡಿ, ರಟ್ಟೆ ಹಿಡಿದು ಕೇಳಿ. ಕಲಾವಿದನ ಪ್ರದರ್ಶನ ನಿಲ್ಲಿ, ಕೆಟ್ಟ ಹೆಸರೇನಿಲ್ಲ. ಒಳ್ಳೆಯದನ್ನು ಬಯಸುವಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನು ಎದುರಿಸುವ ಶಕ್ತಿ ನಮಗಿರಬೇಕು. ನಾನೇ ಇನ್ನೊಂದು ದಿವಸ ಅಸಂಬದ್ಧ ಮಾತಾಡಿದರೆ ಆ ಪಾತ್ರವನ್ನು ಬಿಟ್ಟು ನಿಲ್ಲಿಸಿ, ಆಟವನ್ನು ನಿಲ್ಲಿಸ್ರಿ, ಆಟ ನಿಲ್ಲಿಸಿ, ಚಪ್ಪರ ಮನೆಯವ್ರು ಹಿಂಗೆ ಮಾತಾಡಿದ್ರು ಯಾಕೆ ಹೇಳಿ ಮುಂದೆ ಹೇಳಿ ಮುಂದುವರಿಸಿ ಹೇಳಿ, ಯಕ್ಷಗಾನ ಸುಧಾರಿಸ್ತದೆ ನಿಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಇನ್ನೊಂದು ಉಂಟು, ಸಂಘಟಕರು ತಮ್ಮ ಯಾವ್ಯಾವುದೋ ಆಶೋತ್ತರಗಳಿಗಾಗಿ ಯಾವ್ಯಾವುದನ್ನು ಯಾರ್ಯಾರ ಹತ್ರಲ್ಲೋ ಮಾಡಿಸ್ಬಾರ್ದು. ಪ್ರಾಮಾಣಿಕವಾಗಿ ಹೇಳ್ತೇನೆ, ನನ್ನ ಹತ್ರ ಗದಾಯುದ್ಧ ಕೌರವನು ಮಾಡಲಿಕ್ಕೆ ಭಾಳ ಜನ ಒತ್ತಡ ಮಾಡಿದ್ರು. ನಾನು ಹೇಳಿದೆ, ಹಾಸ್ಯಗಾರರು ಕೌರವನು ಮಾಡ್ದಾಗಿರಬೇಕು, ಕೌರವ ಹಾಸ್ಯ ಆಗಬಾರದು ಅಂತ. ಆ ಪ್ರಜ್ಞೆ ಕಲಾವಿದನಿಗೂ ಇರಬೇಕು, ಸಂಘಟಕನಿಗೂ ಇರಬೇಕು. ದುಡ್ಡೆಷ್ಟು ಕೊಡಬೇಕು ಕೇಳಿದರು. ಆಗ ಹೇಳಿದೆ ನಾನು, ನಾಳೆ ದಿನ ಪತ್ರಿಕಾಗೋಷ್ಠಿ ಕರೆದು ಹೇಳ್ತೇನೆ, ಇದರಲ್ಲಿ ನಂಬಿ ಬದುಕುವವನು ನಾನು ಎಷ್ಟು ವರ್ಷ ಬದುಕ್ತೇನೋ ಗೊತ್ತಿಲ್ಲ, ನಾನು ಬದುಕುವಷ್ಟು ದಿನ ಕುಳಿತು ಉಣ್ಣುವಷ್ಟು ನೀನು ಕೊಡುವ ಸಾಮರ್ಥ್ಯ ಇದ್ದರೆ ಪತ್ರಿಕಾಗೋಷ್ಠಿ ಕರೆದ ಮೇಲೆ ನಿನಗೆ ಬಣ್ಣ ಹಚ್ತೇನೆ, ಅದೇ ಕೊನೆ ವೇಷ ಹೇಳಿದೆ. ಎಷ್ಟು ಕೊಡ್ತೀಯ ಕೇಳಿದಾಗ ಅವನಿಗೆ ಅಳತೆ ಕಟ್ಟಲಿಕ್ಕೆ ಆಗೋದಿಲ್ಲಲ್ಲ ಅದು. ಅಂಥ ದಾರ್ಢ್ಯತೆ ಕಲಾವಿದನಿಗೂ ಬೇಕು, ಆ ಶ್ರದ್ಧೆ ಬೇಕು. ಹುಡುಗೋಡು ಚಂದ್ರಹಾಸರವರು ಈಗ ಬಂದೆ ವಿಷಯಕ್ಕೆ, ನೆನಪಿನ ಕಾರ್ಯಕ್ರಮ. ಮನುಷ್ಯನಲ್ಲಿ ಶ್ರದ್ಧೆ ಇತ್ತು, ಶ್ರಮ ಇತ್ತು, ಹಾಗೆ ಬೇರೆಯವರನ್ನು ಗೌರವಿಸಿ ತಾನು ಗೌರವ ಪಡೆದುಕೊಳ್ಳುವ ಗುಣ ಇತ್ತು. ಅದು ಬಹಳ ವಿಶೇಷ. ನಮ್ಮಲ್ಲಿ ಗೌರವವನ್ನು ನಾವು ಬಯಸ್ತೇವೆ, ನಾವು ಬೇರೆಯವರಿಗೆ ಗೌರವ ಕೊಡಬೇಕು ಎಂಬ ಸಾಮಾನ್ಯ ಜ್ಞಾನ ನಮಗೆ ಇರುವುದಿಲ್ಲ. ಆ ಗುಣ ಇತ್ತು. ವಿಶೇಷವಾಗಿ ಹೇಳಬೇಕಾದದ್ದೇನಿಲ್ಲ. ಸಮಾಜಕ್ಕೆ, ಸಂಸಾರಕ್ಕೆ ಒಬ್ಬ ಬೇಕಾದ ವ್ಯಕ್ತಿತ್ವ ವ್ಯಕ್ತಿಯಾಗಿದ್ದರು. ಆದರೂ ಹುಟ್ಟು ಸಾವು ಎರಡು ನಮ್ಮ ಕೈಯಲ್ಲಿಲ್ಲ. ತಮ್ಮೆಲ್ಲರ ಕಣ್ಮುಂದೆ ಹೇಳ್ತೇನೆ, ನನಗಿರುವ ವಿಶ್ವಾಸ, ಕರ್ತವ್ಯದಲ್ಲಿರುವಾಗಲೇ ಉಸಿರು ಹೋಗಿದೆ, ಅವರಿಗೆ ಸ್ವರ್ಗ ಸಿಕ್ಕಿದೆ ಅಂತ ನನ್ನ ಭಾವನೆ. ಸಿಗಲಿ ಎಂಬುದಾಗಿ ಹಾರೈಕೆ. ಇನ್ನು ಮಕ್ಕಳಿಗೆ ಒಂದು ಮಾತು, ಕರೆದಿದ್ದಾರೆ, ತಪ್ಪು ಮಾಡಿದ್ದಾರೋ ಸರಿ ಮಾಡಿದ್ದಾರೋ ಅವರಿಗೆ ಬಿಟ್ಟು. ಚಪ್ಪರ ಮನೆಯವ್ರು ಹಿಂಗೆ ಹೇಳಿದ್ರು ಅಂತ ಬೇಸರ ಮಾಡ್ಕೊಳ್ಬೇಡಿ. ಪ್ರದೀಪ ಮತ್ತು ಸುದೀಪ, ನೋಡಿ ಒಳ್ಳೆಯ ಹೆಸರು, ಸುದೀಪ ಒಳ್ಳೆ ದೀಪ ಅಂತ, ಪ್ರದೀಪ ಅಂದರೆ ಪ್ರಜ್ವಲಿಸುವ ದೀಪ ಅಂತ. ಮಕ್ಕಳೇ, ಈ ನಿಮ್ಮ ತಂದೆಯ ಕಾರ್ಯಕ್ರಮವನ್ನು, ನೆನಪಿನ ಕಾರ್ಯಕ್ರಮವನ್ನು ಆಡಂಬರವಾಗಿ ಮಾಡದೇ ಇರಿ, ಬೇಸರ ಇಲ್ಲ. ಬೇರೆಯವರಿಗೆ ತೊಂದರೆ ಕೊಟ್ಟು ಮಾಡಬೇಡಿ. ಯಾಕೆ ಹೇಳ್ತೇನೆ ಕೇಳಿದ್ರೆ ಅವ್ರು ಕೊಟ್ಟಿದ್ದಾರೆ ಎಂಬ ಅರ್ಥಕ್ಕಲ್ಲ, ಮತ್ತೆ ಅಪಾರ್ಥ ತಿಳಿಸ್ಕೊಳ್ಬೇಡಿ. ನಾನು ಒಬ್ಬ ಸಂಘಟಕನಾಗಿ ಯಕ್ಷಗಾನ ಮಾಡಿದ ಅನುಭವದಲ್ಲಿ ಹೇಳ್ತಾ ಇದ್ದೇನೆ. ನಿರಂತರ 3 ವರ್ಷ ನಾನು ಯಕ್ಷಗಾನ ಕಾರ್ಯಕ್ರಮ ಮಾಡಿದೆ. ಹೆಸರು ಹೇಳುವುದಿಲ್ಲ, ತುಂಬ ಒಳ್ಳೆಯವರು ಅವರು. ಈ ವರ್ಷವೂ ಟಿಕೆಟ್ ತಗೊಳ್ತಾರೆ ಎಂಬ ಭರವಸೆಯಲ್ಲಿ ಹೋಗಿದ್ದೆ. ಅವರು ತಗೊಳ್ಳಿಕ್ಕೂ ಸಿದ್ಧರಾದರು. ಒಳಗೋಗಿ ಹಣ ತರುವಾಗ ಅವರು ಮನೆಯವರು ಅವ್ರ ಹತ್ರ ಕೇಳಿದರು, ಈ ವರ್ಷವೂ ಅವ್ರದ್ದು ಯಕ್ಷಗಾನ ಇದೆಯಂತೋ ಅಂತ. ಅದರ ಅರ್ಥ, ಆ ಸಂಘಟಕ ಮನೆ ಬಾಗಿಲಿಗೆ ಹೋದರೆ ಕೊಡುವ ಜೀವಕ್ಕೆ ಒಂದು ಜೀವಕ್ಕೆ ಒಪ್ಪಿಗೆ ಇದ್ದರೆ ಇನ್ನೊಂದು ಜೀವಕ್ಕೆ ಒಪ್ಪಿಗೆ ಇರೋದಿಲ್ಲ. ಅದನ್ನು ಕಳಕಳಿಯಿಂದ ಮಕ್ಕಳ ಮೇಲೆ ಪ್ರೀತಿಯಿಂದ ಹೇಳ್ತೇನೆ, ನೀವು ಗಳಿಸಿದ್ರಲ್ಲಿ ಸ್ವಲ್ಪ ಉಳಿಸಿ ತಂದೆಯ ನೆನಪಿಗಾಗಿ. 4 ಜನರು ಕರಿಬೇಕಾಗಿತ್ತು, 2 ಜನರು ಕರೀರಿ. ಕಲಾವಿದನಿಗೆ 10,000 ಹಮ್ಮಿಣಿ ಕೊಡಬೇಕಾಗಿತ್ತು, ಪ್ರೀತಿಯಿಂದ ಶ್ರದ್ಧೆಯಿಂದ 1,000 ಕೊಡಿ, ಅದು 10,000ವಾಗಿ ಸಲ್ತದೆ ಅವರಿಗೆ. ಹಾಗಾಗಿ ಶ್ರಮ ಪಡದೆ ಏನೂ ಆಗೋದಿಲ್ಲ. ಶ್ರಮ ಪಡಿ, ಬೇರೆಯವರನ್ನು ಹಿಂಸಿಸಬೇಡಿ. ಇವತ್ತು ತಂದೆಯ ನೆನಪಿನ ಕಾರ್ಯಕ್ರಮ ನೀವು ಆಚರಿಸ್ತಾ ಇದ್ದೀರಿ. ಇನ್ನು ಮುಂದೆ ನಿಮ್ಮ ಮಕ್ಕಳು ಅಜ್ಜನ ನೆನಪಿನ ಕಾರ್ಯಕ್ರಮ ಆಚರಿಸುವಂತಾಗಲಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ಮಾತನ್ನು ಕೇಳಿ ಸಹಿಸಿದ್ದಕ್ಕೆ ನಿಮಗೆಲ್ಲ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.